ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Moksha. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ನಾಡು ನಮ್ಮ ಹೆಮ್ಮೆ, ನನ್ನ ಊರು ನನ್ನ ಹೆಮ್ಮೆ. ನನ್ನ ಊರಾದಂಥ Chickmagalur ಇನ ಬಗ್ಗೆ ನಿಮ್ಮೆಲ್ಲರಿಗೂ ತಿಳಿಸಲು ನಾನು ಇಷ್ಟಪಡುತ್ತೇನೆ. Chickmagalur ಎಂದರೆ ನಮಗೆಲ್ಲ ಮೊದಲು ನೆನಪು ಬರುವುದು ಕಾಫಿ ನಾಡು Chickmagalur ಎಂದು. ಹಾಗೆ Chickmagalur ಪ್ರವಾಸಿಗರ ತಾಣ ಕೂಡ ಹೌದು. Chickmagalur ಸ್ವಿಟ್ಜರ್ಲ್ಯಾಂಡ್ ಎಂದೇ ಕರೆಯಲ್ಪಡುತ್ತದೆ. ಚಿಕ್ಕಮಗಳೂರಿನ ನೋಡಲು ಸ್ಥಳಗಳು ಸಾಲದು. ಪ್ರವಾಸಿಗರ ತಾಣವಾದಂಥ ಮುಳ್ಳಯ್ಯನಗಿರಿ ನಮ್ಮ ಕಣ್ಮನಗಳನ್ನು ಸೆಳೆಯುತ್ತವೆ. ಇನ್ನು ದತ್ತಪೀಠದಲ್ಲಿ ವರ್ಷಕ್ಕೊಮ್ಮೆ ಹಬ್ಬ ಸಡಗರ ನಡೆಯುತ್ತಾನೆ ನಡೆಯುತ್ತವೇ ಇರುತ್ತದೆ. ಹಾಗೂ ನಮ್ಮ ಮನಕ್ಕೆ ಶಾಂತಿ ಕೊಡುವ ಸ್ಥಳವಾಗಿರುವ ಕೆಮ್ಮನಗುಂಡಿ ನೋಡಲು ಎರಡು ಕಣ್ಣುಗಳು ಸಾಲದು. ನೋಡಲು ಎರಡು ಕಣ್ಣುಗಳು ಸಾಲದು. ಹೀಗೆ ಮುಂದೆ ಹೋಗುತ್ತಾ ಇದ್ದರೆ ನಮಗೆ ಸಿಗುವ ಭದ್ರಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಪ್ರವಾಸಿಗರ ಮನವನ್ನು ಸೆಳೆಯುತ್ತದೆ. ದೇವಿರಮ್ಮ ಬೆಟ್ಟ ವರ್ಷಕ್ಕೊಮ್ಮೆ ಹತ್ತುವ ಬೆಟ್ಟವಾಗಿದ್ದು, ದೀಪಾವಳಿಯ ದಿನ ರಂಗು ರಂಗಿನ ಬಟ್ಟೆಗಳು ಆ ಬೆಟ್ಟದ ಮೇಲೆ ಕಾಣುತ್ತಿರುತ್ತದೆ. ಹಾಗೆ ಮುಂದೆ ಹೋದರೆ ನಮಗೆ ಸಿಗುವುದು ಬಂಡೆಕಲ್ಲು ಗುಡ್ಡ. ಈ ಸ್ಥಳ ತುಂಬ ಜನಕ್ಕೆ ಪರಿಚಯ ಇಲ್ಲದಿದ್ದರೂ ಪರಿಚಯ ಇರುವ ಜನರಿಗೆ ಮಾತ್ರ ಬಹಳ ಇಷ್ಟವಾಗುತ್ತದೆ. ಹೀಗೆ ಇಲ್ಲಿ ಹಲವಾರು ಜಲಪಾತಗಳಿದ್ದು, ಅಬ್ಬೆ ಫಾಲ್ಸ್ ಎನ್ನುವ ಜಲಪಾತ ಇಲ್ಲಿ ತುಂಬ ಪ್ರಸಿದ್ಧವಾಗಿದೆ. ಹೀಗೆ ಮುಂದೆ ಹೋದರೆ ಶೃಂಗೇರಿ ಹತ್ತಿರ ಸಿಗುವ ಸಿರಿಮನೆ ಫಾಲ್ಸ್ ಎಲ್ಲರಿಗೂ ಇಷ್ಟವಾಗುತ್ತದೆ. ನಮ್ಮ ಚಿಕ್ಕಮಗಳೂರಿನ ದೇವಸ್ಥಾನಗಳನ್ನು ನೋಡಿ ಕಣ್ತುಂಬಿಸಿಕೊಳ್ಳೋಣ ಬನ್ನಿ. ದೇವಿರಮ್ಮ ದೇವಸ್ಥಾನ ಇದು ನಮ್ಮ ಚಿಕ್ಕಮಗಳೂರಿನಲ್ಲೇ ಇದ್ದು, ಈ ದೇವಸ್ಥಾನಕ್ಕೆ ಹೋದರೆ ಮನಸ್ಸಿಗೆ ಏನೋ ಶಾಂತಿ ಸಿಗುತ್ತದೆ. ಈ ದೇವಸ್ಥಾನಕ್ಕೆ ತುಂಬ ಹಳೆಯ ಪುರಾಣಗಳಿದೆ. ಹಾಗೆ ಮುಂದೆ ಹೋದರೆ ಬೆಳವಡಿ, ಬೆಳವಡಿಯಲ್ಲಿ ಗಣೇಶ ಇದ್ದು ಇದು ಬಹಳ ಪ್ರಸಿದ್ಧಿ ದೇವಸ್ಥಾನವಾಗಿದೆ. ಅನ್ನಪೂರ್ಣೇಶ್ವರಿ ದೇವಸ್ಥಾನ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಅನ್ನಪೂರ್ಣೇಶ್ವರಿ ದೇವಸ್ಥಾನ ನಮಗೆ ಅನ್ನ ಹಾಕುವ ದೇವಸ್ಥಾನ. ಈ ದೇವಸ್ಥಾನವೆಂದರೆ ಎಲ್ಲರಿಗೂ ಇಷ್ಟ. ವೀರಭದ್ರ ದೇವಸ್ಥಾನ ಕೊಪ್ಪ.
ಈ ದೇವಸ್ಥಾನದ ಸೊಗಸು ನಮ್ಮ ಕಣ್ಮನಗಳನ್ನು ಸೆಳೆಯುತ್ತವೆ. ಈ ದೇವಸ್ಥಾನ ಬಹಳ ಜನಕ್ಕೆ ಪರಿಚಯ ಇಲ್ಲದಿದ್ದರೂ ಪರಿಚಯವರಿಗೆ ಇಷ್ಟವಾಗುತ್ತದೆ. ಮುಂದೆ ಹೋದರೆ ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳು Chickmagalur ಇನ ಬಹಳಷ್ಟಿವೆ. ಅದರಲ್ಲಿ ಒಂದೆರಡರ ಪರಿಚಯ ನಮಗಾಗಲಿ. ಸಿರಿ ನೇಚರಿಸ್ಟ್ ಎಂಬ ರೆಸಾರ್ಟ್ ಇತ್ತೀಚೆಗೆ ಬಂದದ್ದರೂ ಹೊಸ ರೆಸಾರ್ಟ್ ಆಗಿದ್ದರೂ ನಮ್ಮ ಮನಗಳನ್ನು ಬಹಳ ಸೆಳೆಯುತ್ತವೆ, ಹಾಗೆ ತುಂಬ ನಮ್ಮೆಲ್ಲರಿಗೂ ಇಷ್ಟವಾಗುತ್ತದೆ. ಹೀಗೆ ಮುಂದೆ ಹೋದರೆ ತ್ರಿವಿಕ್ ರೆಸಾರ್ಟ್. ಈ ರೆಸಾರ್ಟ್ ಬಹಳ ಚೆನ್ನ ಚೆನ್ನಾಗಿದ್ದು ಗುಡ್ಡದ ಮೇಲ್ಗಡೆ ಈ ರೆಸಾರ್ಟ್ ಇದೆ. ನಮ್ಮ Chickmagalur ಲ್ಲಿ ಪ್ರಸಿದ್ಧಿಯಾದವರು, ಅಚೀವ್ ಮಾಡಿದವರನ್ನು ನೋಡಿಕೊಂಡು ಬರೋಣ. ವಿಜಿ ಸಿದ್ಧಾರ್ಥ್ ಇವರು ನಮ್ಮೊಂದಿಗೆ ಇಂದಿನ ದಿನ ಇಲ್ಲವಾದರೂ ಇವರ ಹೆಸರು ಮತ್ತು ಚಿರಕಾಲ ನಮ್ಮ ಮನದಲ್ಲಿರುತ್ತದೆ. ಇವರ Cafe Coffee Day, Amber Valley ಚಿರಕಾಲ ನಮ್ಮ ಜೊತೆ ಇದೆ. ಕಿಶನ್ ಮೇಲ್ಕಳಿ ತುಂಬ ಪ್ರಸಿದ್ಧಿ. ಇವರ ಹೆಸರು ಇಡೀ ಜಗತ್ತಲ್ಲೇ ಕೇಳುತ್ತದೆ. ಇವರು ತುಂಬ ಪ್ರಸಿದ್ಧವಾದ ನೃತ್ಯಗಾರರು. ತೇಜಸ್ವಿ ಸೂರ್ಯ ಪೊಲಿಟಿಕ್ ಫೀಲ್ಡ್ನಲ್ಲಿ ಬಹಳಷ್ಟು ಹೆಸರು ಮಾಡಿದ್ದು, ಇವರು ಯುವ ನಾಯಕ ಎಂದೇ ಹೆಸರುಗೊಂಡಿದ್ದಾರೆ. ವೇದಾ ಕೃಷ್ಣಮೂರ್ತಿ ಇವರು ನಮ್ಮ Chickmagalur ಇನವರು ಎಂದು ಹೇಳಲು ಬಹಳ ಹೆಮ್ಮೆಯಾಗುತ್ತದೆ. ಕ್ರಿಕೆಟ್ನ ಫೀಲ್ಡ್ನಲ್ಲಿ ಬಹಳ ಹೆಸರು ಮಾಡಿದ್ದಾರೆ. ಸೌಮ್ಯಶ್ರೀ Chickmagalur ಇನಲ್ಲೇ ಹುಟ್ಟಿ Chickmagalur ಇನಲ್ಲಿ ಓದಿ ಇಂದಿನ ದಿನ D I D super moms winner ಆಗಿದ್ದಾರೆ ಎಂದು ಹೇಳಲು ನಮಗೆ ಬಹಳ ಖುಷಿಯಾಗುತ್ತದೆ. ಸಾಧ್ವಿನಿ ಕೊಪ್ಪ ಇವರು ಸಂಗೀತದಲ್ಲಿ ಬಹಳ ಹೆಸರು ಮಾಡಿದ್ದು ನಮ್ಮ ಕೊಪ್ Chickmagalur ಇನ ಕೊಪ್ಪದವರಾಗಿದ್ದಾರೆ. ಇವರು ನಮ್ಮ ಹೆಮ್ಮೆ. ಹಾಗೆ ನಮ್ಮ Chickmagalur ಇನಲ್ಲಿ ಎಜುಕೇಷನ್ ಅಲ್ಲಿ ಕೂಡ ತುಂಬ ಮುಂದುವರೆದಿದ್ದು, ತುಂಬ ನೃತ್ಯ ಶಾಲೆ, ಸಂಗೀತ ಶಾಲೆ ಇದ್ದು ಶ್ರೀನಾದ ಬ್ರಹ್ಮ ಕೂಡ ಒಂದಾಗಿದೆ. ಇದನ್ನೆಲ್ಲ ಕೇಳೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.